ಹಲೋ ಫ್ರೆಂಡ್ಸ್, ನಾವು ಈಗಾಗಲೇ ಭಿನ್ನರಾಶಿಗಳು ಅನ್ನುವಂಥ ಪಾಠದ ಬಗ್ಗೆ ಅಭ್ಯಾಸವನ್ನು ಮಾಡ್ತಾ ಇದ್ದೀವಿ. ಈ ಭಿನ್ನರಾಶಿಗಳಿಗೆ ಇಂಗ್ಲಿಷ್ನಲ್ಲಿ fractions ಅಂತೇಳಿ fractions ಅಂತ ಕರಿತಾ ಇದ್ದೀವಿ. ಹಾಗಾದ್ರೆ ಈಗಾಗಲೇ ನಾವು ಈ ಭಿನ್ನರಾಶಿಯಲ್ಲಿ ಭಿನ್ನರಾಶಿಯ ವಿಧಗಳು ಅಂದ್ರೆ ಟೈಪ್ಸ್ ಆಫ್ fraction ಬಗ್ಗೆ ಅಭ್ಯಾಸ ಮಾಡ್ತಾ ಇದ್ದೀವಿ. ಆ ಒಂದು ಭಿನ್ನರಾಶಿಗಳ ವಿಧಗಳ ಬಗ್ಗೆ ಈಗಾಗಲೇ ಕೆಲವೊಂದು ವಿಧಗಳನ್ನು ನಾವು ಹಿಂದಿನ ವಿಡಿಯೋದಲ್ಲಿ ಅಭ್ಯಾಸ ಮಾಡಿದ್ದೇವೆ. ಸಮ ಭಿನ್ನರಾಶಿ, ವಿಷಮ ಭಿನ್ನರಾಶಿ, ಹೌದಾ, ಮಿಶ್ರ ಭಿನ್ನರಾಶಿ, ಸಮಾನ ಭಿನ್ನರಾಶಿ, ಇವುಗಳ ಬಗ್ಗೆ ನಾವು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಅಭ್ಯಾಸವನ್ನ ಮಾಡಿದ್ದೇವೆ, ಹೌದಾ? ಆ ವಿಡಿಯೋಗಳನ್ನು ಕೂಡ ನೀವು ಏನ್ ಮಾಡ್ಬೋದು, ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ವೀಕ್ಷಣೆ ಮಾಡಬಹುದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಈ ಭಿನ್ನರಾಶಿಯ ಇನ್ನೊಂದು ವಿಧವಾದಂತಹ ಸಂಕ್ಷಿಪ್ತ ಭಿನ್ನರಾಶಿ ಅಂದ್ರೆ ಸಿಂಪ್ಲೆಸ್ಟ್ fraction ಇದರ ಬಗ್ಗೆ ನಾವು ತಿಳಿದುಕೊಳ್ಳೋಣ, ಅಭ್ಯಾಸ ಮಾಡೋಣ. ಹಾಗಾದ್ರೆ ಸಂಕ್ಷಿಪ್ತ ಭಿನ್ನರಾಶಿ ಅಂದ್ರೆ ಏನಂದಾಗ, ಒಂದು ಭಿನ್ನರಾಶಿಯಲ್ಲಿ ಇರುವಂತಹ ಅಂಶ ಮತ್ತು ಛೇದಗಳಿಗೆ ಒಂದೇ ಸಂಖ್ಯೆಯಿಂದ ಭಾಗಿಸಿದಾಗ ಬರುವಂತಹ ಭಿನ್ನರಾಶಿ ಏನಾಗಿದೆ, ಸಂಕ್ಷಿಪ್ತ ಭಿನ್ನರಾಶಿ ಆಗಿದೆ ಅಂತೇಳಿ ನಾವು ತಿಳ್ಕೋಬಹುದು. ಹಾಗಾದ್ರೆ ಇದರ ವಾಕ್ಯವನ್ನು ನಾವು ಈಗ ಅಭ್ಯಾಸ ಮಾಡೋಣ. ನೋಡಿ, ಒಂದು ಭಿನ್ನರಾಶಿಯಲ್ಲಿ ಇರುವ ಏನಿರ್ತಾ ಇದ್ದಾವೆ, ಒಂದು ಭಿನ್ನರಾಶಿಯಲ್ಲಿ ಏನಿರ್ತಾ ಇದ್ದಾವೆ, ಅಂಶ ಮತ್ತು ಛೇದಗಳು, ಹೌದಾ? ಒಂದು ಭಿನ್ನರಾಶಿಯಲ್ಲಿ ಇರುವ ಅಂಶ ಮತ್ತು ಛೇದಗಳಿಗೆ ಏನ್ ಮಾಡ್ಬೇಕು, ಹೌದಾ? ಒಂದೇ ಸಂಖ್ಯೆಯಿಂದ, ಯಾವ್ದಾದ್ರೂ ಒಂದು ಸಂಖ್ಯೆಯಿಂದ, ಹೌದಾ, ಒಂದೇ ಸಂಖ್ಯೆಯಿಂದ ಭಾಗಿಸಿದಾಗ ಅಂದ್ರೆ ಡಿವೈಡೆಡ್ ಬೈ ಭಾಗಿಸಿದಾಗ ಬರುವಂತಹ ಭಿನ್ನರಾಶಿಯೇ ಏನಾಗಿದೆ, ಸಂಕ್ಷಿಪ್ತ ಭಿನ್ನರಾಶಿ. ಸಂಕ್ಷಿಪ್ತ ಭಿನ್ನರಾಶಿ.
ಸಂಕ್ಷಿಪ್ತ ಭಿನ್ನರಾಶಿ ಅಂದ್ರೆ ಸಿಂಪ್ಲೆಸ್ಟ್ fraction, ಅಂದ್ರೆ ಸಂಕ್ಷಿಪ್ತ ಅಂದ್ರೆ ಚಿಕ್ಕದ್ದು, ಹೌದಾ? ಒಂದು ಭಿನ್ನರಾಶಿಯಲ್ಲಿ ಇರುವ ಅಂಶ ಮತ್ತು ಛೇದಗಳಿಗೆ ಒಂದೇ ಸಂಖ್ಯೆಯಿಂದ ಭಾಗಿಸಿದಾಗ ಬರುವ ಭಿನ್ನರಾಶಿ ಸಂಕ್ಷಿಪ್ತ ಭಿನ್ನರಾಶಿಯಾಗಿದೆ ಅಂತೇಳಿ ನಾವು ಹೇಳ್ಬೋದು. ಹಾಗಾದ್ರೆ ಕೆಲವೊಂದು ಉದಾಹರಣೆಗಳನ್ನ ನಾವು ನೋಡೋಣ. ನೋಡಿ, ಒಂದನೇ ಉದಾಹರಣೆ ನೋಡಿ, ಈಗಾಗಲೇ ನಾವು 12 15 ಅಂಶ. ನೋಡಿ, 12 15 ಅಂಶ ಅನ್ನುವಂಥದ್ದು ಒಂದು ಭಿನ್ನರಾಶಿ. ಇದನ್ನ ನಾ ಏನು ಬರಿಬೇಕು? ಇದರ ಒಂದು ಸಂಕ್ಷಿಪ್ತ ರೂಪ ಅಥವಾ ಸಂಕ್ಷಿಪ್ತ ಭಿನ್ನರಾಶಿಯಲ್ಲಿ ಬರ್ಕೋಬೇಕು. ಅಂದ್ರೆ ಇವೆರಡೂ ಸಂಖ್ಯೆಗಳನ್ನ ಒಂದೇ ಸಂಖ್ಯೆಯಿಂದ ಭಾಗಾಕಾರ ಮಾಡಬೇಕು, ಒಂದೇ ಸಂಖ್ಯೆಯಿಂದ ಭಾಗಾಕಾರ ಮಾಡಬೇಕು. ನೋಡಿ, ಭಾಗಾಕಾರ ಚಿಹ್ನೆ, ಹೌದಾ? ಇದನ್ನು ಕೂಡ ಏನ್ ಮಾಡ್ಬೇಕು? ಮೂರರಿಂದ ಭಾಗಿಸೋಣ, ಇದನ್ನು ಕೂಡ ಮೂರರಿಂದ ಭಾಗಿಸೋಣ. ಅಂದ್ರೆ ಇವೆರಡೂ ಕೂಡ ಒಂದೇ ಮಗ್ಗಿಯಲ್ಲಿ ಇರಬೇಕು ಅಥವಾ ಒಂದೇ ಮಗ್ಗಿಯಿಂದ ಒಂದೇ ಸಂಖ್ಯೆಯಿಂದ ಭಾಗ ಹೋಗಬೇಕು, ಹೌದಾ? ನೋಡಿ, 12ನ್ನ ಮೂರಲ್ಲೇ ಭಾಗಿಸಿದಾಗ ನಮ್ಗೆ ಎಷ್ಟು ಬರ್ತಾ ಇದೆ? 4. ಅಂದ್ರೆ 3 4 12. 15ನ್ನ ಮೂರಲ್ಲೇ ಭಾಗಿಸಿದಾಗ 5. ನೋಡಿ, 12 15 ಅಂಶ, 12 15 ಅಂಶ ಇದೆಯಲ್ಲ, ಇದರ ಒಂದು ಸಂಕ್ಷಿಪ್ತ ಭಿನ್ನರಾಶಿ ಏನಾಗಿದೆ? 4 5 ಅಂಶ, 4 5 ಅಂಶ, ಹೌದಾ? ಈ ರೀತಿಯಾಗಿ ನಾವು ಸಂಕ್ಷಿಪ್ತ ಭಿನ್ನರಾಶಿಯನ್ನ ತಿಳ್ಕೋಬಹುದು. ಅದೇ ರೀತಿಯಾಗಿ ಇನ್ನೊಂದು ಭಿನ್ನರಾಶಿಯನ್ನ ನೋಡೋಣ. 20 25 ಅಂಶ, 20 25 ಅಂಶ. ಈ ಭಿನ್ನರಾಶಿಯನ್ನ ನಾವೇನ್ ಮಾಡೋಣ? 5ರಿಂದ ಭಾಗಿಸೋಣ, ಹೌದಾ? ಭಾಗಾಕಾರ 5. ನೋಡಿ, 20 ಮತ್ತು 25 5ರ ಮಗ್ಗಿಯಲ್ಲಿ ಬರ್ತಾ ಇದ್ದಾವೆ. 5 5, ಹೌದಾ? ಅಂದ್ರೆ ಇವೆರಡನ್ನು ಒಂದೇ ಸಂಖ್ಯೆಯಿಂದ ಏನ್ ಮಾಡ್ಬೇಕು? ಒಂದೇ ಸಂಖ್ಯೆಯಿಂದ ಭಾಗಿಸಿದಾಗ, ಅಂದ್ರೆ ಭಾಗಿಸಬೇಕು. 5 ಎಷ್ಟಲೇ ಬರ್ತಾ ಇದೆ? 5 4, 5 4 20. ಆಮೇಲೆ ಇಲ್ಲಿ 25 ಇದೆ, 5 ಇದೆ. 5 ಎಷ್ಟಲೇ 25? 5 5 25. ಇಲ್ಲೂ ಕೂಡ 20 25 ಅಂಶದ ಒಂದು ಸಂಕ್ಷಿಪ್ತ ಭಿನ್ನರಾಶಿ ಏನಾಗ್ತಾ ಇದೆ? 4 5 ಅಂಶ ಆಗ್ತಾ ಇದೆ, ಹೌದಾ? ಅದೇ ರೀತಿಯಾಗಿ ಇನ್ನೊಂದು ಉದಾಹರಣೆಯನ್ನ ನಾವು ನೋಡಬಹುದು, ಹೌದಾ? ಹಾ, ನೋಡಿ, 18, ಹೌದಾ? 18 21 ಅಂಶ, 18 21 ಅಂಶ ಅಂತ ತಗೊಂಡ್ರಿ. ಈ 18 ಮತ್ತು 21 ಮೂರರ ಮಗ್ಗಿಯಲ್ಲಿದ್ದಾವೆ. ಆದ್ರಿಂದ ಇದನ್ನ ನಾ ಏನ್ ಮಾಡ್ತಾ ಇದ್ದೀನಿ? ಮೂರರಿಂದ ಭಾಗಿಸ್ತಾ ಇದ್ದೀನಿ.
ಮೂರ್ ಎಷ್ಟಲೇ 18, ಅಥವಾ 18ನ್ನ ಮೂರಲ್ಲೇ ಭಾಗಿಸಿದಾಗ ನಮ್ಗೆ ಎಷ್ಟು ಬರ್ತಾ ಇದೆ? 6 ಬರ್ತಾ ಇದೆ. 21ನ್ನ ಮೂರಲ್ಲೇ ಭಾಗಿಸಿದಾಗ ನಮಗೆ 7 ಬರ್ತಾ ಇದೆ. 18 21 ಅಂಶರ ಒಂದು ಸಂಕ್ಷಿಪ್ತ ಭಿನ್ನರಾಶಿ ಏನಾಗಿದೆ? 6 ಏಳಾಂಶ, 6 ಏಳಾಂಶ ಆಗಿದೆ. ಅದೇ ರೀತಿಯಲ್ಲಿ ನಾವು ಇನ್ನೂ ಹಲವಾರು ಲೆಕ್ಕಗಳನ್ನ ಮಾಡಬಹುದು, ಹೌದಾ? ನೋಡಿ, 22 77 ಅಂಶ, 22 77 ಅಂಶ ಅಂತ ತಗೊಂಡಿದ್ದೀನಿ. ನೋಡಿ, 22 ಮತ್ತು 77 11ರ ಮಗ್ಗಿಯಲ್ಲಿ ಬರ್ತಾ ಇದ್ದೇವೆ. ಆದ್ದರಿಂದ ಇದನ್ನ ನಾನು 11ರಿಂದ ಭಾಗಿಸ್ತಾ ಇದ್ದೀನಿ. ಯಾವ್ದ್ರಿಂದ ಭಾಗಿಸ್ತಾ ಇದ್ದೀನಿ? 11ರಿಂದ ಭಾಗಿಸ್ತಾ ಇದ್ದೀನಿ. 11 ಎರಡ್ಲೆ 22, ಅಂದ್ರೆ 22ನ 11ರಲ್ಲೇ ಭಾಗಿಸಿದಾಗ 2 ಬರ್ತಾ ಇದೆ. 77ನ 11ರಲ್ಲೇ ಭಾಗಿಸಿದಾಗ 7 ಬರ್ತಾ ಇದೆ. ಅಂದ್ರೆ 22 ಏಳಾಂಶದ ಒಂದು ಸಂಕ್ಷಿಪ್ತ ಭಿನ್ನರಾಶಿ ಏನಾಗಿದೆ? 2 ಏಳಾಂಶ ಆಗಿದೆ. ಈ ರೀತಿಯಾಗಿ ಸಂಕ್ಷಿಪ್ತ ಭಿನ್ನರಾಶಿ ಅಂದ್ರೆ ಏನು, ಅವುಗಳ ಉದಾಹರಣೆಗಳನ್ನ ನಾವು ಇವತ್ತಿನ ಈ ವಿಡಿಯೋದಲ್ಲಿ ಅಭ್ಯಾಸ ಮಾಡಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನನ್ನೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.